ತೆಂಗಿನಕಾಯಿಯಲ್ಲಿ ಒಂದು ಸಂಕಲ್ಪವನ್ನ ಮಾಡಿಕೊಂಡು ಗುರು ರಾಯರನ್ನ ಪ್ರಾರ್ಥನೆಯನ್ನ ಮಾಡಿ ಇಪ್ಪತ್ತೊಂದು ವಾರದ ಅನುಷ್ಠಾನವನ್ನ ಯಾರು ಕಟ್ಟುನಿಟ್ಟಾಗಿ ಅದನ್ನ ಆಚರಣೆಯನ್ನ ಅನುಸರಿಸ್ತಾರೋ ಅವರಿಗೆ ಶೀಘ್ರಾತಿ ಶೀಘ್ರವಾಗಿ ಬೇಡುವ ಎಲ್ಲಾ ಫಲಗಳನ್ನು ಕೂಡ ಗುರು ರಾಯರು ದಯಪಾಲಿಸ್ತಾರಂತೆ. ಮಕ್ಕಳಾಗದೇ ಇರ್ತಕ್ಕಂಥವ್ರಾಗಿರ್ಬೋದು, ಮತ್ತೆ ವಾಸ್ತುಗೃಹದಲ್ಲಿ ದೋಷ ಇರ್ತಕ್ಕಂಥವ್ರಾಗಿರ್ಬೋದು, ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು, ವೈವಾಹಿಕ ಜೀವನದ್ದಾಗಿರ್ಬೋದು, ಮದುವೆ ಆಗಬೇಕು ಎಂಬತಕ್ಕಂಥದ್ದಾಗಿರ್ಬೋದು, ಎಂಥದ್ದೇ ಸಂಕಷ್ಟಗಳಿರ್ಲಿ, ಎಂಥದ್ದೇ ಸಮಸ್ಯೆಗಳಿರ್ಲಿ, ಎಲ್ಲದಕ್ಕೂ ಕೂಡ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನ ಗುರು ರಾಯರು ಹೊನ್ನವ ಮಂತ್ರಾಲಯದಲ್ಲಿ ಕೂತು ಬೇಡಿ ಬರ್ತಾ ಇರ್ತಕ್ಕಂಥ ಎಲ್ಲಾ ಭಕ್ತರಿಗೂ ಕೂಡ ಹರಸಿ ಹಾರೈಸ್ತಾ ಇದ್ದಾರೆ, ಅವರ ಸಂಕಷ್ಟಗಳನ್ನ ದೂರ ಮಾಡ್ತಾ ಇದ್ದಾರೆ. ನನಗೆ ಬಹಳ ದಿನಗಳಿಂದ ಒಂದು ಆಸೆ, ಇಲ್ಲಿರ್ತಕ್ಕಂಥ ಹೊನ್ನವ ಮಂತ್ರಾಲಯದಲ್ಲಿರ್ತಕ್ಕಂಥ ಗುರು ರಾಯರ ದರ್ಶನವನ್ನ ಮಾಡಬೇಕು, ಒಂದು ದಿವಸನಾದ್ರೂ ಭಗವಂತನ ಸೇವೆಯನ್ನ ಮಾಡಬೇಕು ಅಂತ ಹೇಳಿ. ಬಟ್ ಆದ್ರೆ ಇವತ್ತು ನನಗೆ ಅದಕ್ಕೆ ಕಾಲ ಕೂಡ ಬಂದಿರತಕ್ಕಂಥದ್ದಿದೆ. ಇದು ನಿಜಕ್ಕೂ ನನ್ನ ಪೂರ್ವಜನ್ಮದ ಸುಕೃತ ಅಂತಾನೆ ಹೇಳ್ಬೋದು. ಬಹಳಷ್ಟು ಸತಿ ಇತ್ತೀಚೆಗೆ ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಮಾಧ್ಯಮ ಆಗಿರ್ಬೋದು, ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದಿರುವ ಕಾರಣದಿಂದ ಎಲ್ಲಾ ಕಡೆ ವಿಚಾರ ಕೇಳ್ತಾ ಇದೆ. ಬಟ್ ಆದ್ರೆ ಇಲ್ಲಿಗೆ ಬರ್ಲಿಕ್ಕಾಗ್ಲಿಲ್ಲ. ಏನೇ ಆಗ್ಲಿ, ರಾಯರ ಅನುಗ್ರಹ ಇದ್ರೆ ಮಾತ್ರನೇ ನಾವು ಭಗವಂತನ ದರ್ಶನ ಮಾಡ್ಲಿಕ್ಕೆ ಸಾಧ್ಯ. ಅವರ ಇಚ್ಛೆ, ಅವರು ನಮ್ಮನ್ನ ಕರೆಸ್ಕೊಬೇಕು ಅಂತ ಏನಾದ್ರೂ ಮನಸ್ಸಲ್ಲಿದ್ರೆ ಅವ್ರು ನಮ್ಮನ್ನ ಕರೆಸ್ಕೊಂತಾರೆ. ಇಲ್ಲ ಅಂತಂದ್ರೆ ನಾವು ಶತ ಪ್ರಯತ್ನ ಪಟ್ರು ಕೂಡ ಆ ಜಾಗಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ.